ಕಳೆದ ಶನಿವಾರ ತಮಿಳುನಾಡಿನ ಕರೂರಿನಲ್ಲಿ ಭೀಕರ ಕಾಲ್ತುಳಿತ ಸಂಭವಿಸಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೇ ಮೊದಲ ಬಾರಿಗೆ ಟಿವಿಕೆ ಮುಖ್ಯಸ್ಥ ನಟ ವಿಜಯ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ತಮಿಳುನಾಡಿನ ಕರೂರಿನಲ್ಲಿ ಭೀಕರ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೇ ಮೊದಲ ಬಾರಿಗೆ ಟಿವಿಕೆ ಮುಖ್ಯಸ್ಥ ವಿಜಯ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮೂರು ದಿನಗಳ ಬಳಿಕ ಮೌನ ಮುರಿದಿದ್ದಾರೆ ನಟ ವಿಜಯ್. ಭೀಕರ ದುರಂತದಿಂದ ನನಗೆ ಬಹಳ ನೋವಾಗಿದೆ. ದುರಂತದಲ್ಲಿ ನಮ್ಮದೇನು ತಪ್ಪಿಲ್ಲ, ಸತ್ಯ ಬಯಲಾಗತ್ತೆ. ನಮ್ಮ ತಪ್ಪು ಇಲ್ಲದಿದ್ರೂ ನಮ್ಮ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮನಸ್ಸಿಗೆ ತುಂಬಾ ನೋವಾಗಿದೆ. ದುರಂತದ ಹಿಂದೆ ಒಂದು ದೊಡ್ಡ ಷಡ್ಯಂತ್ರವಿದೆ. ನನ್ನ ಮೇಲೆ ದ್ವೇಷ ಇದ್ರೆ ನೇರವಾಗಿ ತೀರಿಸಿಕೊಳ್ಳಿ ಅಂತ ತಮಿಳುನಾಡು CM Stalin ವಿರುದ್ಧ ನಟ ವಿಜಯ್ ಕಿಡಿಕಾರಿದ್ದಾರೆ. ಈ ಒಂದು ದುರ್ಘಟನೆ ನಡೆದ ನಂತರದಲ್ಲಿ ಒಂದಷ್ಟು ಮಂದಿ ಸರ್ಕಾರದ ವಿರುದ್ಧ ಬೊಟ್ಟು ಮಾಡಿದ್ರು, ಸರ್ಕಾರದ ನಿರ್ಲಕ್ಷ್ಯದಿಂದ ಆಗಿರುವಂತಹ ದುರಂತ ಇದು ಅಂತ ಹೇಳ್ತಾ ಇದ್ರು. ಮತ್ತೊಂದು ಕಡೆ ಈ ಒಂದು ರ್ಯಾಲಿಗೆ ತಡವಾಗಿ ಬಂದಿದ್ದೇ ಮೇನ್ ರೀಸನ್ ಅನ್ನುವಂತಹ ಚರ್ಚೆಗಳು ಕೂಡ ನಡೀತಾ ಇತ್ತು. ನಿಗದಿತ ಸಮಯಕ್ಕೆ ನಟ ವಿಜಯ್ ಅವರು ಬರಲಿಲ್ಲ, ಹಾಗಾಗಿ ಅಲ್ಲಿ ಜನ ಸೇರೋದಕ್ಕೆ ಶುರು ಆಗ್ತಾರೆ ಅಂತ. ಈಗ ಏನ್ ಮಾತಾಡಿದ್ದಾರೆ ವಿಜಯ್ ಅವರು ಕೇಳಿಸ್ಕೊಳ್ಳೋಣ.
அனைவருக்கும் வணக்கம். என் லைஃப்பில் இந்த மாதிரி ஒரு பெயின்ஃபுல்லான ஒரு சுச்சுவேஷனை நான் ஃபேஸ் பண்ணதே கிடையாது. மனசு முழுக்க வலி, வலி மட்டும்தான். இந்த சுற்றுப்பயணத்தில் என்னென்ன மக்கள் பார்க்க வராங்க, அதுக்கு ஒரே ஒரு காரணம்தான், அவங்க என் மேலே வச்சிருக்கிற அன்பும் பாசமும். அந்த அன்புக்கும் பாசத்துக்கும் நான் எப்பவும் கடமைப்பட்டிருக்கிறேன். அதனால தான் இந்த சுற்றுப்பயணத்தில் மற்ற எல்லா விஷயங்களையும் தாண்டி மக்களுடைய சேஃப்டி, அதில் எந்த காம்ப்ரமைஸும் பண்ணிடக்கூடாதுன்றதுக்காக தான் அது அது என் மனசில் ரொம்ப ஆழமாக இருக்கும் அந்த எண்ணம். அதனால தான் இந்த அரசியல் காரணங்கள் எல்லாத்தையும் தவிர்த்துட்டு ஒதுக்கி வச்சுட்டு மக்களுடைய சேஃப்டி மட்டும் மைண்டில் வச்சுக்கிட்டு அதுக்கான இடங்களை சூஸ் பண்ணுறது, அதுக்கான இடங்களை பார்த்து பெர்மிஷன் கேட்குறது, போலீஸ் டிபார்ட்மெண்ட்டில் அதை ரிக்வெஸ்ட் பண்ணி கேட்போம்.
ஆனால் நடக்கக்கூடாதது நடந்துருச்சு. ஆனால் மனுஷன் தானே, அந்த நேரத்தில் அத்தனை பேர் பாதிக்கப்பட்டுட்டு இருக்கும்போது எப்படி அந்த ஊரை விட்டுட்டு என்னால் கிளம்பி வர முடியும்? நான் திரும்ப அங்கே போகணும்னு இருந்துச்சுன்னா அதை ஒரு காரணம் காட்டி அங்கே வேறு சில பதட்டமான சுச்சுவேஷன்ஸ், வேறு சில அசம்பாவிதங்கள் அந்த மாதிரி எதுவும் நடந்துடக்கூடாதுன்றதுக்காக தான் நாங்கள் அவாய்ட் பண்ணோம். இந்த நேரத்தில் சொந்தங்களை இழந்து தவிக்கிற அத்தனை குடும்பங்களுக்கும் என்னுடைய ஆழ்ந்த இரங்கலை தெரிவிச்சுக்கிறேன். எனக்கு தெரியும் என்ன சொன்னாலும் இது ஈடே ஆகாதுன்னு எனக்கு தெரியும். ஹாஸ்பிட்டலில் ட்ரீட் பண்ணிகிட்ருக்கிற எல்லாருமே சீக்கிரமாக க்யூர் ஆகி வரணுன்றதை இந்த நேரத்தில் நான் வேண்டிக்கிறேன். கூடிய சீக்கிரமே உங்கள் எல்லாரையும் நான் சந்திக்கிறேன். இந்த
ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್, ನನ್ನ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದಿಲೀಪ್, ತಮಿಳುನಾಡಿನ ಕರೂರಲ್ಲಿ ನಡೆದಂಥ ಕಾಲ್ತುಳಿತ ಪ್ರಕರಣಕ್ಕೆ ನೇರವಾಗಿ ಸರ್ಕಾರದ ನಿರ್ಲಕ್ಷ್ಯನೇ ಕಾರಣ ಅನ್ನುವಂಥದ್ದು ಚರ್ಚೆ ಆಗ್ತಾ ಇತ್ತು. ಆಮೇಲೆ ಮತ್ತೊಂದು ಕಡೆ ವಿಜಯ್ ಅವರು ಲೇಟಾಗಿ ಬಂದಿದ್ದಕ್ಕೆ ಈ ಥರದೊಂದು ದುರ್ಘಟನೆ ನಡೀತು ಅಂತ. ಇದೆಲ್ಲದರ ಮಧ್ಯೆ ಈಗ ಫಾರ್ the first time ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ?
ಒಂದು ಪ್ರಭು ಏನಂದ್ರೆ, ಈ ಒಂದು ಪ್ರಕರಣ ಏನು ಕರೂರು ಕಾಲ್ತುಳಿತ ಪ್ರಕರಣ ನಡೀತು, ಆ ದಿನದ ಆ ದಿನವೇ ಮೂವತ್ತೆಂಟು ಜನ ಸಾವನ್ನಪ್ಪಿದ್ರು. ಇವತ್ತಿನವರೆಗಿನ ಲೆಕ್ಕ ನೋಡಿದ್ರೆ ನಲವತ್ತೊಂದು ಜನ ಸಾವನ್ನಪ್ಪಿದ್ದಾರೆ. ಬಟ್ ಇಷ್ಟು ಜನರ ಸಾವಿಗೆ ಸಾವಿನ ಹೊಣೆಯನ್ನ ಯಾರ ತಲೆಗೆ ಕಟ್ಟೋದು? ಈ ಅದು ಈ ಪ್ರಶ್ನೆ ಯಾವತ್ತು ಘಟನೆ ನಡೀತು ಶನಿವಾರ ಸಂಜೆ, ಅವತ್ತಿನಿಂದನೇ ಸರ್ಕಾರವನ್ನು ಕಾಡ್ತಿದೆ, ಮತ್ತೆ ಈ ಎಲ್ಲ ರಾಜಕೀಯ ನಾಯಕರನ್ನು ಕಾಡ್ತಿದೆ. ಈ ಒಂದು ಹಂತವಾಗಿ ಮೊದಲಿಗೆ ಸರ್ಕಾರ ಏನ್ ಮಾಡ್ತು, ವಿಜಯ್ ಅವರು ಆರು ಗಂಟೆಗಳ ಕಾಲ ತಡವಾಗಿ ಬಂದ್ರು, ಹಾಗಾಗಿ ಇದು ವಿಜಯ್ ಅವರದೇ ತಪ್ಪು ಅಂತ ಹೇಳಿದ್ರು. ಆ ನಂತರ ಕಾರ್ಯಕ್ರಮ ಸಂಘಟಕರು ಹತ್ತು ಸಾವಿರ ಜನ ಬರ್ತಾರೆ ಅಂದ್ರು. ಆ ಈಗ ಆದ್ರೆ ನೋಡಿದ್ರೆ ಒಂದು ಲಕ್ಷ ಜನ ಬಂದ್ರು, ಹಾಗಾಗಿ ಈ ಘಟನೆಗೆ ಸಂಘಟಕರು ಕಾರಣ ಅಂತ ಸರ್ಕಾರ ಹೇಳ್ತು. ಅದಾದ ಮಾರನೇ ದಿನ ಟಿವಿಕೆ ಪಕ್ಷ ಏನಿದೆ, ವಿಜಯ್ ಅವರ ಪಕ್ಷ ಆರೋಪ ಮಾಡಿತ್ತು, ನಮ್ಗೆ ಒಂದು ಕರೂರಿನಲ್ಲಿ ಸೂಕ್ತವಾದ ಸ್ಥಳಾವಕಾಶ ಕೊಡ್ಲಿಲ್ಲ, ಬೇರೆ ಕಡೆ ಜಾಗ ಕೊಡ್ಲಿಲ್ಲ, ಕೇವಲ ಇಪ್ಪತ್ತು ಅಡಿ ಅಗಲ ಇರುವಂತ ಪ್ರದೇಶದಲ್ಲಿ ಇಷ್ಟೊಂದು ಜನರು ಸೇರೋದಕ್ಕೆ ಕಾರಣ ಆಗಿದ್ದ ಸರ್ಕಾರನೇ ಈ ಘಟನೆಗೆ ಕಾರಣ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಟಿವಿಕೆ ಪಕ್ಷದ ನಾಯಕರು ಮತ್ತೊಂದು ಆರೋಪ ಮಾಡಿದ್ರು, ಏನೊಂದು ಈ ಘಟನೆ ಹಿಂದೆ ಸರ್ಕಾರದ ಷಡ್ಯಂತ್ರ ಇದೆ ಅಂತ. ಈಗ ಈ ಎಲ್ಲಾ ಆರೋಪಗಳಿಗೂ ಪುಷ್ಟಿ ನೀಡೋ ರೀತಿಯಲ್ಲಿ ವಿಜಯ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇದೇ ಮೊದಲ ಬಾರಿಗೆ ಅವರು ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಡ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಘಟನೆ ನಡೆದ ದಿನ ಅವರು ಕೇವಲ ಟ್ವೀಟ್ ಮಾಡಿದ್ರು. ಆದ್ರೆ ಇವಾಗ ಅವರು ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡುತ್ತಾ ಏನ್ ಹೇಳ್ತಿದ್ದಾರೆ, ನೇರ ನೇರ ತಮಿಳುನಾಡು CM Stalin ಅವರ ವಿರುದ್ಧ ಮುಗಿಬಿದ್ದಿದ್ದಾರೆ. ಏನೊಂದು ನೀವು ದ್ವೇಷ ರಾಜಕಾರಣ ಮಾಡ್ತಿದ್ದೀರಾ, ಅದನ್ನ ನನ್ ಜೊತೆಗ್ ಮಾಡಿ, ನನ್ನ ಪಕ್ಷದ ನಾಯಕರ ಜೊತೆ ಮಾಡ್ಬೇಡಿ, ಪಕ್ಷದ ಕಾರ್ಯಕರ್ತರ ಜೊತೆ ಮಾಡ್ಬೇಡಿ, ನಿಮ್ದು ಏನಾದ್ರು ಇದ್ರೆ ನೇರ ನೇರ ನನ್ ಜೊತೆ ಹೋರಾಟ ಮಾಡಿ ಅಂತ ಒಂದು ರೀತಿ ಸಿನಿಮಾ ಸ್ಟೈಲ್ ನಲ್ಲೇನೆ ವಿಜಯ್ ಅವರು ತಮ್ಮ ಆಕ್ರೋಶವನ್ನು ಹೊರ ಹಾಕಿದ್ದಾರೆ. ಜೊತೆಗೆ ಈ ಮೂಲಕ ಜನತೆಗೆ ಸಂದೇಶವನ್ನು ಕೊಡ್ತಾ ಇದ್ದಾರೆ, ಸರ್ಕಾರ ನನ್ನ ವಿರುದ್ಧ ದ್ವೇಷ ರಾಜಕಾರಣ ಮಾಡ್ತಾ ಇದೆ, ಆ ಮೂಲಕ ಜನಸಾಮಾನ್ಯರ ಸಾವಿಗೆ ಕಾರಣ ಆಗ್ತಾ ಇದೆ ಅಂತ. ಒಟ್ಟಿನಲ್ಲಿ ಈಗ ನಲವತ್ತೊಂದು ಜನರ ಸಾವಿಗೆ ಈಗಾಗಲೇ ಎರಡು ರಾಜಕೀಯ ಪಕ್ಷಗಳು ಪರಿಹಾರ ಘೋಷಿಸಿದ್ದಾವೆ. ಆದ್ರೆ ಹೋದ ಜೀವ ಪರಿಹಾರದಿಂದ ವಾಪಸ್ ಬರಲ್ಲ ಅನ್ನೋದು ಒಂದು. ಮತ್ತೆ ಇನ್ನೊಂದು, ಈ ಒಂದು ಸಾವಿನ ಒಂದು ರಾಜಕಾರಣ ಏನಿದೆ, ಈ ಸಾವುಗಳಿಂದ ತಾವೇನ್ ಬೇಳೆ ಬೇಯಿಸ್ಕೊಳ್ಬೇಕು ಅನ್ನೋ ವಿಚಾರದಲ್ಲಿ ಈಗ ರಾಜಕೀಯ ನಾಯಕರೆಲ್ಲ ಬ್ಯುಸಿ ಆಗಿದ್ದಾರೆ ಅಂತ ಕಾಣ್ತಾ ಇದೆ.
Okay.
ಈ ಸಾಲಿಗೆ ವಿಜಯ್ ಅವರು ಸೇರ್ತಾ ಇದ್ದಾರಾ ಅನ್ನೋದು ದುರ್ದೈವ ಸಂಗತಿ ಪ್ರಭು.